N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮಾಜಿ ಸಚಿವ ಹಿರಿಯ ನಾಯಕ KN Rajanna Delhi ದಂಡಯಾತ್ರೆಗೆ ಸಜ್ಜಾಗಿದ್ದಾರೆ. ಮಂತ್ರಿಗಿರಿ ಕಳೆದುಕೊಂಡ ನಂತರ ಮೌನವಾಗಿ ಇದ್ದಂತಹ ಅವರು ಕಂಪ್ಲೇಂಟ್ಗಳ ಪಟ್ಟಿಯೊಂದಿಗೆ ಅಬ್ಬರಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಅಂದಹಾಗೆ ಬಿಜೆಪಿಯ ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಆರೋಪ ಮಾಡಿದಾಗ ವಿಸ್ಮಯ ವ್ಯಕ್ತಪಡಿಸಿದ್ದ ರಾಜಣ್ಣ ಇದೇ ಕಾರಣಕ್ಕಾಗಿ ಸಂಪುಟದಿಂದ ವಜಾ ಆಗಿದ್ರು. ಹೀಗೆ ತಾವು ವಜಾ ಆಗುವುದರ ಹಿಂದೆ ಡಿಸಿಎಂ DK Shivakumar ಹಾಗೆ ಪಕ್ಷದ ಉಸ್ತುವಾರಿ ಸುರ್ಜೇವಾಲಾ ಅವರು ಇದ್ದಾರೆ ಅನ್ನುವಂಥ ತೀರ್ಮಾನಕ್ಕೆ ಬಂದಂತಹ ರಾಜಣ್ಣ ತ್ವರಿತವಾಗಿ ದಿಲ್ಲಿಗೆ ಹೋಗೋದಕ್ಕೆ, ರಾಹುಲ್ ಗಾಂಧಿ ಅವರಿಗೆ ವಿವರವನ್ನ ಕೊಡೋದಕ್ಕೆ ಬಯಸಿದ್ರು. ಆದರೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ರಾಜಣ್ಣ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ದಿಲ್ಲಿಯಿಂದ ಸಕಾರಾತ್ಮಕ ಸಂದೇಶ ಬಂದಿರಲಿಲ್ಲ. ಅರ್ಥಾತ್ ರಾಹುಲ್ ಗಾಂಧಿ ಅವರ ಭೇಟಿ ಮಾಡೋದಕ್ಕೆ ರಾಜಣ್ಣ ಅವರಿಗೆ ದಿಲ್ಲಿಯಲ್ಲಿ ಇರುವಂತಹ ಮಧ್ಯವರ್ತಿಗಳು ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಇದೇ ಹಿನ್ನೆಲೆಯಲ್ಲಿ ಕೆರಳಿರುವಂತಹ ರಾಜಣ್ಣ ಈಗ ತಮ್ಮ ಹೇಳಿಕೆಗಳನ್ನ ಹೇಗೆ ತಿರುಚಲಾಗಿದೆ ಅನ್ನುವಂಥದ್ರ ಕುರಿತು D C M D K Shivakumar ಅವರ ವಿರುದ್ಧ ಕಂಪ್ಲೇಂಟ್ಗಳು ಇರುವಂತಹ ಪಟ್ಟಿಯನ್ನ ಸಿದ್ಧಗೊಳಿಸಿದ್ದಾರೆ. ಇನ್ನು ಅವರ ಆಪ್ತರ ಪ್ರಕಾರವಾಗಿ ಕೆಲವೇ ದಿನಗಳಲ್ಲಿ ಈ ಒಂದು ಪಟ್ಟಿ ರಾಹುಲ್ ಗಾಂಧಿ ಅವರ ಕೈ ಸೇರುತ್ತೆ. ಇಮೇಲ್ ಮೂಲಕ ತಲುಪಲಿರುವಂತಹ ಈ ಒಂದು ಪಟ್ಟಿ ಸಹಜವಾಗಿ ರಾಹುಲ್ ಗಾಂಧಿ ಅವರ ಯೋಜನೆಗೆ ಕಾರಣ ಆಗಲಿದೆ ಅಂತ ಹೇಳಿ, ಜೊತೆಗೆ ರಾಜಣ್ಣ ಅವರನ್ನ ಭೇಟಿ ಮಾಡೋದಕ್ಕೆ ಹಾತೊರೆಯುವಂತೆ ಮಾಡ್ತಾ ಇರುವಂಥದ್ದು. ಆದರೆ ಕೆಲವು ಮೂಲಗಳ ಪ್ರಕಾರವಾಗಿ ರಾಜಣ್ಣ ಅವರು ರೆಡಿ ಮಾಡಿರುವಂತಹ ಕಂಪ್ಲೇಂಟ್ಗಳ ಪಟ್ಟಿಯಲ್ಲಿ DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದಿರುವಂತಹ ಬಗ್ಗೆಯೂ ಕೂಡ ರಾಜಣ್ಣ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಬದಲಾಯಿಸೋದಾಗಿ ನೀವೇ ಅಂದ್ರೆ ವರಿಷ್ಠರೇ ಹೇಳಿದ್ರಿ. ಆದರೆ ಚುನಾವಣೆ ಮುಗಿದು ಒಂದು ವರ್ಷ ಕಳೆದ್ರೂ ಕೂಡ ಅವರನ್ನ ಯಾಕೆ ಬದಲಾಯಿಸಿಲ್ಲ ಅನ್ನುವಂಥದ್ದು ರಾಜಣ್ಣ ಅವರ ಮೊದಲನೇ ಕಂಪ್ಲೇಂಟ್. ಇನ್ನು ಎರಡನೆಯ ಕಂಪ್ಲೇಂಟ್ ಏನು ಅಂತ ಹೇಳಿದ್ರೆ, DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು ಅನ್ನುವಂಥ ವಿಚಾರ. ಅಂದ ಹಾಗೆ ಉದ್ಯಮಿ ಮುಖೇಶ್ ಅಂಬಾನಿ ಅವರ ಪುತ್ರನ ಮದುವೆ ಮುಂಬೈನಲ್ಲಿ ನಡೀತಲ್ಲ, ಆ ಸಂದರ್ಭದಲ್ಲಿ ಅಂಬಾನಿ ಅವರು DK Shivakumar ಅವರನ್ನ ಆಹ್ವಾನವನ್ನ ಮಾಡ್ತಾರೆ. ಜೊತೆಗೆ ಆಹ್ವಾನದ ಮೇರೆಗೆ ಸಮಾರಂಭದಲ್ಲಿ ಪಾಲ್ಗೊಂಡಂತಹ DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೂಡ ಭೇಟಿ ಮಾಡಿದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಅನ್ನ ಎಷ್ಟು ದ್ವೇಷ ಮಾಡ್ತಾರೆ ಅಂತ ಹೇಳಿದ್ರೆ, ಅವಕಾಶ ಸಿಕ್ಕಾಗಲೆಲ್ಲ ಕಾಂಗ್ರೆಸ್ ಮುಕ್ತ ಭಾರತದ ಬಗ್ಗೆ ಮಾತನಾಡ್ತಾರೆ. ಅಂತಹ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಮಾತನಾಡೋದಕ್ಕೆ DK Shivakumar ಅವರಿಗೆ ಇರುವಂತಹ ವಿಚಾರಗಳೇನು ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರ ಮುಂದೆ ರಾಜಣ್ಣ ಇಡಲಿರುವಂತಹ ಅನುಮಾನ. ಜೊತೆಗೆ ಇದು ಕೂಡ ಒಂದು ಕಂಪ್ಲೇಂಟ್. ಇನ್ನು ಕೊಯಮತ್ತೂರಿನಲ್ಲಿ ಸದ್ಗುರು ಜಗ್ಗಿ ವಾಸುದೇವ್ ಅವರು ನಡೆಸಿದ ಕಾರ್ಯಕ್ರಮದಲ್ಲಿ ಕೇಂದ್ರದ ಗೃಹ ಸಚಿವರಾದ ಅಮಿತ್ ಶಾ ಅವರು ಪಾಲ್ಗೊಂಡಿದ್ರಲ್ಲ, ಅದೇ ಕಾರ್ಯಕ್ರಮದಲ್ಲಿ DK Shivakumar ಅವರು ಕೂಡ ಪಾಲ್ಗೊಂಡಿರ್ತಾರೆ. ಹೀಗೆ ಒಂದೇ ವೇದಿಕೆಯಲ್ಲಿ ಅಮಿತ್ ಶಾ ಹಾಗೆ DK Shivakumar ಪಾಲ್ಗೊಳ್ಳುವಂಥದ್ದು ಕಾಕತಾಳೀಯ ಅಲ್ಲ.
ಉದ್ದೇಶಪೂರ್ವಕವಾಗಿ ಅನ್ನುವಂಥದ್ದು ರಾಜಣ್ಣ ಅವರ ಮೂರನೆಯ ಕಂಪ್ಲೇಂಟ್. ಈ ಮಧ್ಯೆ ತುಂಬಿದ ವಿಧಾನಸಭೆಯಲ್ಲಿ ನಿಂತು ನಮಸ್ತೆ ಸದಾ ವತ್ಸಲೆ ಅನ್ನುವಂಥ ಆರ್ ಎಸ್ ಎಸ್ ಗೀತೆಯನ್ನ DK Shivakumar ಅವರು ಹೇಳ್ತಾರೆ. ಇದರ ಬೆನ್ನಲ್ಲೇ ಮೈಸೂರಿನ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅನ್ನುವ ಮೂಲಕ ಹಿಂದೂ ಮತ ಬ್ಯಾಂಕನ್ನ ಕ್ರೋಢೀಕರಿಸಿಕೊಳ್ಳೋದಕ್ಕೆ ಬಿಜೆಪಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. ಹೀಗೆ ನೋಡ್ತಾ ಹೋದ್ರೆ ಅವರ ಒಂದೊಂದು ನಡೆಯು ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಅನ್ನುವಂಥ ರೀತಿಯಲ್ಲ ಇದೆ. ಇಷ್ಟಾಗಿಯೂ ಕೂಡ DK Shivakumar ಅವರ ಇಂತಹ ಹೆಜ್ಜೆಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತಹ ಕೆಲಸ ಆಗ್ತಾ ಇಲ್ಲ. ಆದರೆ ಮತಗಳ್ಳತನದ ಬಗ್ಗೆ ತಾವು ಆಡಿದಂತಹ ಪೂರ್ತಿ ಮಾತುಗಳನ್ನ ಕೇಳದೆ ತಿರುಚಿರುವಂತಹ ಒಂದು ವಿಡಿಯೋವನ್ನ ಮುಂದಿಟ್ಕೊಂಡು ತಮ್ಮದೇ ಸಂಪುಟದಿಂದ ವಜಾ ಮಾಡಲಾಗಿದೆ. ಆದರೆ ವರಿಷ್ಠರು ಗಮನಿಸಬೇಕಾಗಿರುವಂತಹ ಬಹುಮುಖ್ಯ ಸಂಗತಿ ಅಂತ ಹೇಳಿದ್ರೆ, ಮುಂದಿನ ದಿನದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆ ನಡೆದರೆ ಕಾಂಗ್ರೆಸ್ ಪಕ್ಷ ಗೆದ್ದು ಅಧಿಕಾರವನ್ನ ಹಿಡಿಯೋದಿರಲಿ, ಹೀನಾಯವಾಗಿ ಸೋಲನ್ನ ಕಾಣುತ್ತೆ. ಇದಕ್ಕೆ ಗ್ರೇಟರ್ ಬೆಂಗಳೂರು ಎಪಿಸೋಡ್ ಬಹುಮುಖ್ಯ ಕಾರಣ. ಯಾಕೆಂದ್ರೆ ಇದರ ಹೆಸರಿನಲ್ಲಿ ಆಗಿರುವಂತಹ ಅಲ್ಲೋಲ ಕಲ್ಲೋಲಗಳಿಂದ ಬಿಲ್ಡರ್ಗಳು ಸೇರಿದ ಹಾಗೆ ಬಹುತೇಕ ಉದ್ಯಮ ವಲಯವೇ ಸಿಟ್ಟಿಗೆದ್ದಿದೆ ಅನ್ನುವಂಥದ್ದು ರಾಜಣ್ಣ ಅವರ ಕಂಪ್ಲೇಂಟ್ ಪಟ್ಟಿಯಲ್ಲಿ ಇರುವಂತಹ ಮತ್ತೊಂದು ಅಂಶ. ಹೀಗೆ ಹಲವು ವಿಚಾರಗಳಿರುವಂತಹ ಕಂಪ್ಲೇಂಟ್ ಪಟ್ಟಿಯನ್ನ ಈ ವಾರ ರಾಹುಲ್ ಗಾಂಧಿ ಅವರಿಗೆ ಕಳಿಸಲಿರುವಂತಹ ರಾಜಣ್ಣ ಅವರು ಅದರ ಆಧಾರದ ಮೇಲೆ ದಿಲ್ಲಿಗೆ ಬರುವಂತೆ ಕರೆ ಬಂದರೆ ದೌಡಾಯಿಸೋದಕ್ಕೂ ಕೂಡ ಸಿದ್ಧವಾಗಿದ್ದಾರೆ. ರಾಜಣ್ಣ ಅವರ ಈ ಒಂದು ನಡೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.